ಇತ್ತೀಚಿನ ದಿನಗಳಲ್ಲಿ ಅನಾರೋಗ್ಯಕರ ಆಹಾರ ಸೇವನೆ ಹೆಚ್ಚುತ್ತಾ ಇರೋದ್ರಿಂದ ಜನರಲ್ಲಿ ಬೊಜ್ಜು ಮತ್ತು ಮಧುಮೇಹ ವೇಗವಾಗಿ ಹೆಚ್ಚುತ್ತಾ ಇದೆ. ಈ ಬಗ್ಗೆ ಲ್ಯಾನ್ಸ್ಲೆಟ್ ತನ್ನ ಜರ್ನಲ್ನಲ್ಲಿ ಭಾರತೀಯರ ಸ್ಥೂಲಕಾಯದ ಬಗ್ಗೆ ಆತಂಕಕಾರಿ ವರದಿಯೊಂದನ್ನು ನೀಡಿದೆ. ಯುವ ಜನತೆ ಜಂಕ್ ಫುಡ್ ಸೇವನೆ ಏರಿಕೆಯಿಂದ ರಾಜ್ಯ ಸೇರಿದಂತೆ ದೇಶದಲ್ಲಿ ಸ್ಥೂಲಕಾಯ, ಬೊಜ್ಜಿನಿಂದ ಬಳಲುವವರ ಸಂಖ್ಯೆ 44 ಕೋಟಿಗೆ ಏರಿಕೆ ಕಂಡಿದೆ. ಈ ಪೈಕಿ 21 ಕೋಟಿ 80 ಲಕ್ಷ ಪುರುಷರಿದ್ರೆ 23 ಕೋಟಿ 80 ಲಕ್ಷ ಕೋಟಿ ಮಹಿಳೆಯರಿದ್ದು, ಅತಿ ಹೆಚ್ಚು ಮಹಿಳೆಯರೇ ಸ್ಥೂಲಕಾಯದ ಸಮಸ್ಯೆಯನ್ನ ಎದುರಿಸುತ್ತಿದ್ದಾರೆ ಅಂತ ಲ್ಯಾನ್ಸ್ಲೆಟ್ಸ್ ಅಂತಾರಾಷ್ಟ್ರೀಯ ಜರ್ನಲ್ ವರದಿ ತಿಳಿಸಿದೆ. ಇನ್ನು ಕೊರೋನಾ ಬಳಿಕ ಯುವಕರು ಹಾಗೂ ಶಾಲಾ ಮಕ್ಕಳಿಗೆ ಹೊರಾಂಗಣ ಕ್ರೀಡೆ, ಆಟದ ಚಟುವಟಿಕೆಗಳು ಕಡಿಮೆ ಆಗಿದೆ. ಮಕ್ಕಳ ತಿನ್ನುವ ಅಭ್ಯಾಸ ಕೂಡ ಹೆಚ್ಚಿಸಿದಂತಿದೆ. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ಫಾಸ್ಟ್ ಫುಡ್, ಬೇಕರಿ ತಿಂಡಿ ಸೇವನೆ ಹೆಚ್ಚಾಗಿದ್ದು, 20%ರಷ್ಟು ಮಕ್ಕಳಲ್ಲಿ ಅತಿಯಾದ ಬೊಜ್ಜು ಕಾಣಿಸ್ತಾ ಇದೆ. 5ರಿಂದ 14 ವಯಸ್ಸಿನ 3 ಕೋಟಿ ಮಕ್ಕಳು ಸ್ಥೂಲಕಾಯದ ಸಮಸ್ಯೆಯಿಂದ ಬಳಲ್ತಿದ್ದಾರೆ. ಮಕ್ಕಳ ಈ ಅತಿಯಾದ ಬೊಜ್ಜು ಅಸ್ತಮಾ ಜೊತೆಗೆ ಕ್ಯಾನ್ಸರ್ಗೂ ಕಾರಣ ಆಗ್ತಾ ಇದೆ ಅಂತ ವರದಿಯಲ್ಲಿ ತಿಳಿದು ಬಂದಿದೆ. ಇನ್ನು ಜನರ ಅನಾರೋಗ್ಯಕರ ಆಹಾರ ಪದ್ಧತಿ, ಅತಿಯಾದ ಜಂಕ್ ಫುಡ್ ಸೇವನೆ ಮತ್ತು ಅತಿಯಾದ ಮೊಬೈಲ್ ಬಳಕೆ ಹೊರಾಂಗಣ ಆಟವನ್ನ ಕಡಿಮೆ ಮಾಡಿದೆ. ಇದರಿಂದ ಬೊಜ್ಜು ಹೆಚ್ಚಾಗಿ ಸ್ಥೂಲಕಾಯ ಪ್ರೇರಿತ ಅಸ್ತಮಾ ಹಾಗೂ ಕ್ಯಾನ್ಸರ್ ಹೆಚ್ಚುತ್ತಾ ಇದೆ. ಇನ್ನು ಬೊಜ್ಜು ಪ್ರೇರಿತ ಅಸ್ತಮಾ ಹಾಗೂ ಕ್ಯಾನ್ಸರ್ ಜನರ ಆರೋಗ್ಯಕ್ಕೆ ಕುತ್ತು ತರ್ತಾ ಇದೆ. ಚೀನಾ ನಂತರ ಭಾರತದಂಥ ರಾಷ್ಟ್ರದಲ್ಲಿಯೂ ಸಹ ಈ ತೂಕ ಏರಿಕೆ ಸಮಸ್ಯೆ ಯುವಕರ ಆರೋಗ್ಯ ಹಾಗೂ ಆಸಕ್ತಿ ಕುಂದೋಕೆ ಕಾರಣ ಆಗಿದೆಯಂತೆ. ಹೀಗಾಗಿ ಪೋಷಕರು ಮಕ್ಕಳ ಆರೋಗ್ಯದ ಬಗ್ಗೆ ಬಿ ಅಲರ್ಟ್ ಅಂತಿದ್ದಾರೆ ವೈದ್ಯರು. ಇನ್ನು ಇತ್ತೀಚೆಗೆ ಬೊಜ್ಜು ಗಮನಾರ್ಹವಾಗಿ ಹೆಚ್ಚಾಗಿದೆ. ಕೋವಿಡ್ ಟೈಮ್ನಲ್ಲಿನ ಜೀವನ ಶೈಲಿಯಿಂದ 40%ರಷ್ಟು ಅಸ್ತಮಾ ಪ್ರಕರಣಗಳು ಅನುವಂಶೀಯವಾಗಿದ್ರೆ, ಇನ್ನುಳಿದಂತೆ ಸಿಟಿಯ ವಾಯು ಮಾಲಿನ್ಯ ಹಾಗೂ ಆಹಾರ ಪದ್ಧತಿ ಮಕ್ಕಳ ಬೊಜ್ಜು ಹೆಚ್ಚಾಗೋಕೆ ಕಾರಣ ಅಂತ ಹೇಳಿದ್ದಾರೆ ವೈದ್ಯರು.